ಸರ್, ಡೈರೆಕ್ಷನ್ ಮಾಡೋದು ಈಸಿನಾ, ಲಿರಿಕ್ಸ್ ಬರೆಯೋದು ಈಸಿನಾ?
ಡೈರೆಕ್ಷನ್ ನನ್ನ ಇಷ್ಟದ್ದು.
ಹ್ಞೂ ಹ್ಞೂ
ನಾನು ಹಂಗಾಮಿ ರೈಟ್ರ್ ಆಗಿರೋದು.
ಹ್ಞೂ
ಹಾಗಾಗಿ ಜಯಂತ್ ಬರಿಬೇಕಾದ್ರೆ ನಂಗೆ ತುಂಬ ಖುಷಿ ಇರುತ್ತೆ. ನನ್ನ ಸಿನಿಮಾಗಳಿಗೆ ಒಂದು ಎರಡೋ ಮೂರೋ ಬರ್ಕೊಳ್ಳೋದನ್ನು ಆವಾಗ ಮುಂಗಾರು ಮಳೆಯಿಂದ ಶುರು ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಅದು ಹೋಗ್ತಾ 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 ಸ್ನೇಹಿತರಿಗೆಲ್ಲ ಬರೀತಾ ಬರೀತಾ ತೀರಾ ಗೊತ್ತಿದ್ದವರು, ತೀರಾ ಸಿನಿಮಾ ಗೊತ್ತಿರೋರು, ಸಿನಿಮಾ ಅಂದರೆ ಪ್ರಾಣ ಕಳ್ಕೊಳ್ಳೋರು ಅಂತ ಒಂದಿಷ್ಟು ಜನರ ಮುಖದಲ್ಲೇ ಬರೆದಿರುತ್ತೆ, ತಿಳುವಳಿಕೆ ಅಂತ ಕರೀತಾರೆ.
ಹೌದು ಸರ್, ಪ್ಯಾಷನ್ ಇರುತ್ತೆ. ಹೌದು. ಹ್ಞೂ
ತಿಳುವಳಿಕೆ ಇರೋರಿಗೆಲ್ಲ ಗುಡ್ಡೆ ಹಾಕ್ಕೊಂಡೇನೋ ಬರೆಯೋದು ಒಂದನ್ನು ಅಭ್ಯಾಸ ಮಾಡಿಕೊಂಡು ಆಚೆ ಕಡೆ ಬರೆಯೋದು ಒಂದು ಪ್ಯಾರ್ಲಲ್ಲಿ ನನ್ನ ನಿರ್ದೇಶನದ ಜೊತೆಗೆ ಶುರು ಆಯಿತು.
ಹ್ಞೂ ಹ್ಞೂ ಹ್ಞೂ
ವರ್ಷದಲ್ಲಿ 8 ತಿಂಗಳು ಡೈರೆಕ್ಷನಿಗೆ ಹೊರಟೋಗುತ್ತೆ. ಇನ್ನು 4 ತಿಂಗಳು ನಂದೊಂದು ಸಿನಿಮಾ ಬಿಟ್ಟರೆ ಸ್ನೇಹಿತರದೊಂದು 5-6 ಸಿನಿಮಾಗಳಿಗೆ ಒಂದು 5 15 ಬರಿಬೋದು ಅಷ್ಟೇ ವರ್ಷಕ್ಕೆ.
ಹ್ಞೂ ಹ್ಞೂ
ಸೊ ಫುಲ್ ಫ್ಲೆಡ್ಜ್ ಪೂರ್ಣ ಪ್ರಮಾಣದ ಲಿರಿಸಿಸ್ಟ್ ಅಲ್ಲ ನಾನು.
ಹ್ಞೂ ಹ್ಞೂ. ಓಕೆ.
ದಿನದಲ್ಲಿ 24 ಗಂಟೆಯಲ್ಲಿ ಅಂದರೆ ಒಂದು 22 ಗಂಟೆ ನಾನು ಡೈರೆಕ್ಟ್ರ್. ಇನ್ನು 2 ತಾಸು ಅಂತ ನಂದೇನಾದರೂ ಇದ್ದರೆ ಅದನ್ನು ಹಾಡಿಗೆ ಎತ್ತಿಡಬಹುದು.
ಹ್ಞೂ ಹ್ಞೂ. ಹಾಡಿಗೆ ಇರ್ಬೋದು. ಹೌದು ಸರ್, ಕೋಟಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನೀವೇನು ಹೇಳ್ತೀರಾ?
ಅದು ಪರಂ ಭಟ್ರು ಒಂದು 5-6 ಸ್ಕ್ರಿಪ್ಟು ನಾನು ಬಿಗಿನಿಂಗ್ ಟು ಎಂಡ್ ಕೇಳಿದ್ದೀನಿ ಮತ್ತು ಓದಿದ್ದೀನಿ.
ಓಕೆ.
ಯಾವುದೇ ಬರಹಗಾರ ಅದನ್ನು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಬರೆದಾಗ ಸಿನಿಮಾ ಬೇರೆ ಆಗುತ್ತೆ.
ಹ್ಞೂ ಹ್ಞೂ.
ಅವ್ರು ತುಂಬ ಚೆನ್ನಾಗಿ ಬರೀತಾರೆ.
ಓಕೆ.
ಅವ್ರ ಓದು, ಅವ್ರು ಹುಟ್ಟಿದ ಊರು, ಮತ್ತು ಅವರ ಸಾಹಿತ್ಯದ ಡೀಪ್ ನಾಲೆಡ್ಜು ಎಲ್ಲವೂ ಸೇರಿ ಅದನ್ನೊಂದೇನೋ ಫಿಲ್ಟರ್ ಕಾಫಿ ಥರ ಒಂದು ಆಚೆ ಬಿಡ್ತಾರೆ.
ಹ್ಞೂ ಹ್ಞೂ.
ಪೇಪರಲ್ಲೇ ಚೆನ್ನಾಗಿ ಕಾಣೋದು ಪರಮ್ ಅವ್ರದ್ದು ಪ್ರತಿಭೆ.
ಬರೆದಿರೋದು. ಹ್ಞೂ
ನಾನು ಅವುಗಳನ್ನೆಲ್ಲ ಸಾಕಷ್ಟು ಓದಿದ್ದೆ. ಇದನ್ನು ಓದಲಿಲ್ಲ, ಅವರೇ ಓದಿ ಹೇಳಿದ್ರು. ಅದಾದಮೇಲೆ ನಾನು ಮತ್ತೊಂದು ಸತಿ ಅವ್ರ ಮನೆಗೆ ಹೋಗಿದ್ದಾಗ ಅದ್ರ ಕಾಪಿ ತೆಗೆದು ಓದ್ತಾ ಹೋದೆ.
ಹ್ಞೂ ಹ್ಞೂ
ನನಗೆ ಹಿಂಗೆ ಸುಧಾ ತರಂಗ ಅಥವಾ ಯಾವುದೋ ಒಂದು ದೊಡ್ಡ ನಾವೆಲ್ಲು ಹಿಡ್ಕೊಂಡು ಹಿಂಗೆ ಓದಿದ್ರೇ ತಲೆಗೆ, ನನ್ನ ತಲೆಗೆ ಗೊಂಬೆ ಬರೋದು.
ಹ್ಞೂ ಹ್ಞೂ.
ಯಾಕಂದ್ರೆ ಬರವಣಿಗೆ ತುಂಬ ಡಿಫ್ರೆಂಟ್ ಆರ್ಟ್, ಅದು ಎಲ್ರಿಗೂ ಒಲಿಯೋದಿಲ್ಲ.
ಹೌದು, ಕರೆಕ್ಟ್.
ಅದು ತುಂಬ ಒಲ್ದಿದೆ ಅವರಿಗೆ. ಅದನ್ನು ಓದಿದಾಗ ಒಂಥರ ಕಾಣಿಸುತ್ತೆ, ಅವ್ರು ಹೇಳಿದಾಗ ಒಂಥರ ಕೇಳಿಸುತ್ತೆ.
ಹ್ಞೂ ಹ್ಞೂ
ಸೊ ಆ ಓದಿದ ನಂತರ ನಾನು ಸುಮಾರು ವಿಷಯಗಳಿಗೆ ಸಜೆಸ್ಟ್ ಮಾಡಿದ್ದೀನಿ, ಏನೇನೋ ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ, ಸುಮಾರು ಕಾಂಟ್ರಿಬ್ಯೂಷನ್ ತೊಗೊಂಡಿದ್ದಾರೆ, ಸುಮಾರು ಬಿಸಾಕ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ. <laughs> okay.
So he has his own judgement.
ಹ್ಞೂ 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 ಹ್ಞೂ.
Sense ಇರಬೇಕು ಒಬ್ಬ ನಿರ್ದೇಶಕನ, ತುಂಬ ಸೆನ್ಸಿಬಲ್ ವ್ಯಕ್ತಿಯವರು.
ಓಕೆ.
ಸೊ ನಾನು ಏನೇ ಇದಕ್ಕೆ ಏನೇ ಬರೆದಿದ್ರು, ಏನೇ ಕೆಲಸ ಮಾಡಿದರು, ಅಥವಾ ಅವ್ರು ಏನೇ ಮಾಡಿಸಿದ್ರು, ಅದಷ್ಟು ಟುವರ್ಡ್ಸ್ ಪರಂ ಗೆಲ್ಲಬೇಕು ಅನ್ನೋದೊಂದು ಬಿಟ್ಟರೆ ನನ್ನ ತಲೆಯಲ್ಲಿ ಇನ್ನೇನೂ ಇಲ್ಲ.
ಹ್ಞೂ ಹ್ಞೂ. Okay, nice, very nice.
ಯಾಕಂದರೆ Sense ಗೆದ್ದರೆ ಒಂದು 10 ಟೀಮ್ಗಳು ಹುಟ್ಕೋತವೆ, ಒಂದು 10 ಜನ ಹುಟ್ಕೋತಾರೆ.
ಹ್ಞೂ ಹ್ಞೂ
ಆ ಸೆನ್ಸನ್ನು ಮೂಲೆಗೆ ಹಾಕ್ಬಿಡ್ತಾರೆ. ಎಷ್ಟೋ ಸತಿ ತುಂಬ ಸೆನ್ಸಿಬಲ್ ಆಗಿರೋದು ಡೇಂಜರಸ್ಸು.
ಹ್ಞೂ. <laughs>
ಯಾರಿಗೂ ಅದು ಅರ್ಥ ಆಗಲ್ಲ.
Sometimes yeah.
But sense ಒಂದು ಕಡೆ ಗೆಲ್ತು ಅಂದರೆ ಅವರು ಹಲವಾರು ತಂಡಗಳ ಹುಟ್ಟಿ ಕಾರಣರಾಗ್ತಾರೆ. ಟೀಮ್ಗಳು ಹುಟ್ಕೋಬೇಕಲ್ವಾ?
ಹೌದು sir.
So he is into that. ಅದೊಂದು ಸದುದ್ದೇಶದಿಂದ ನಾನು ಕೆಲಸ ಮಾಡಿರೋದು. ಇನ್ನು ಅಫ್ಕೋರ್ಸ್ ವಾಸುಕಿ ಅಕ್ಕಪಕ್ಕದ ಮನೆಯವರು ನಾವು, ಅಕ್ಕಪಕ್ಕದ ಬೀದಿ ಬೀದಿನಾ?
ಓ
ಹ್ಞೂ ಸರ್.
ಸೊ ಇವನ್ ಸ್ಟುಡಿಯೋ ಒಂಥರ ನಮಗೆ ದಿನನಿತ್ಯದ ವಿಸಿಟಿಂಗ್ ಕ್ಷೇತ್ರ ಆಗ್ಬಿಟ್ಟಿತ್ತು.
ಓಕೆ.
ಅದು ವಾಸುಕಿಯ ಎಷ್ಟೋ 6 4ಗಳಲ್ಲಿ ಇದು ಒಂದು.
ಹ್ಞೂ ಹ್ಞೂ ಹ್ಞೂ
ನನ್ನ ಇದಕ್ಕಿಂತ ತುಂಬ ಚೆನ್ನಾಗಿರೋದು ಈತ ಮಾಡಿರೋ ಇನ್ನೊಂದು ಹಾಡು,
ಓಕೆ,
ಮೊದಲನೇ
ಎಕ್ಸ್ಕ್ಲೂಸಿವ್ ಆಗಿ ನಮ್ಮಲ್ಲಿ ಹೇಳಿಬಿಡಿ.
ಮೊದಲನೆಯ ಬಾರಿ. ಅದು ಅದು ಆ ಹಾಡು ರಿಲೀಸ್ ಯಾವಾಗ ಅಂತ ನಾನು ತುಂಬ ಕಾಯ್ತಿದ್ದೀನಿ.
ಹಾಂ ಸರ್.
ಅದನ್ನು 8 ಸೆಕೆಂಡ್ ಹಾಡ್ಬೋದು, ಏನು ಡಿಲೀಟ್ ಮಾಡಿಬಿಡಿ ನೀವು.
ಇಲ್ಲ ಸರ್, ಪರವಾಗಿಲ್ಲ, ನಾವು ಕೇಳೋಕ್ಕೆ ಕಾಯ್ತಾ ಇದ್ದೀವಿ ಇವಾಗ.
ಈ ಹಾಡನ್ನು ವಾಸುಕಿ ಅದ್ಭುತವಾಗಿ ಹಾಡ್ತಿದ್ದ, ಇವಾಗ ರಿಲೀಸ್ ಆಗಿರೋ ಹಾಡು ಅದು.
ಹಾಂ ಹೌದು, ಮಾತು ಸೋತು. ಹಾಂ,
ನಾನು ಬರಹಗಾರ ಅನ್ನೋದು ಬಿಟ್ಟಾಕಿ ಒಬ್ಬ ತುಂಬ ಒಳ್ಳೆ ಕೇಳುಗ, ಮತ್ತು ನಾಡಿನ ಕೇಳುಗರಿಗೋಸ್ಕರ 2 ಸಾಲು ವಾಸುಕಿ ಹಾಡಬೇಕಾಗಿ ಒಂದು ಪ್ರಾರ್ಥನೆ
ಅವರು ಹಾಡಬೇಕು ಪಕ್ಕ.
ಹ್ಞೂ ಸರ್, ಮೊದಲನೇ ಬಾರಿ
ಎಸ್, ಪ್ಲೀಸ್ ಹಾಡಬೇಕು.
ಇದು.
ಬಾಯಿಗೆ ಬಾರೆ. ನಡುಬೀದಿಯಲಿ ಕೂಗಿ ಕರೆಯುವೆ ನಿನ್ನ, ಮರೆಯಾಗುವೆನು ನೀನು ತಿರುಗುವ ಮುನ್ನ, ಸೋಕುತ್ತ ನಿನ್ನಯ ನೆರಳನು ಮುದ್ದಾಡಿಕೊಳ್ಳುವೆ ಬೆರಳನು, ಕೋಟಿ ಕನಸು ಕಾಡಿವೆ ಈ ಮೌನ ಬಲು ಭಾರ, ಇದಕ್ಕೇನು ಪರಿಹಾರ, ಬರೀ ನನ್ನದು ಏಕಾಂಗಿ ಗಾನ, ಇನ್ನೆಲ್ಲಿಗೂ ಹೋಗದ ಯಾನ. ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು, ಸಖಿಯೇ ಸಖಿಯೇ ಚೂರು ನನ್ನನ್ನು ನೋಡುತ್ತ ನಕ್ಕು ಬಿಡು.
<laughs> Very nice. So ವಾಸುಕಿರೆ ಹೇಳಿ, ಕೋಟಿ ಅನ್ನುವಂಥ ಒಂದು ಪ್ರಾಜೆಕ್ಟ್ ಬಂದಾಗ ಸೊ ಒಂದಿಷ್ಟು ಸಿಚುವೇಶನ್ಸ್ ವೈಸ್ ಇರುತ್ತೆ ನಿಮಗೆ ಸಾಂಗನ್ನು ಕಂಪೋಸ್ ಮಾಡೋದಕ್ಕೆ. ಸೊ ಎಷ್ಟು ಕಷ್ಟ ಇತ್ತು, ಎಷ್ಟು ಖುಷಿ ಇತ್ತು ಈ ಒಂದು ಕೋಟಿ ಚಿತ್ರತಂಡದಲ್ಲಿ ಕೆಲಸ ಮಾಡೋದಕ್ಕೆ?
ಫಸ್ಟ್ ಕೋಟಿಯಲ್ಲಿ ತುಂಬ ಅಟ್ರ್ಯಾಕ್ಟ್ ಆಗಿದ್ದೆ ಸರ್ ಹೇಳ್ದಂಗೆ ಪರಮ್ ಸರ್ ಹುಚ್ಚುತನ.
ಹ್ಞೂ
ಯಾಕಂದರೆ ಒಂದು ತುಂಬ ದೊಡ್ಡ ಸ್ಥಾನದಲ್ಲಿದ್ದು ಲೈಫ್ ಸೆಟಲ್ಲು, ಇದು ಬಿಟ್ಟು ಇನ್ನೇನಿಲ್ಲ, ಇದನ್ನು ನಿರ್ವಹಿಸ್ಕೊಂಡು ಹೋದರೆ ಸಾಕು ಅನ್ನೋ ಒಂದು ಸ್ಥಾನದಲ್ಲಿದ್ದು ಅದನ್ನು ಬಿಟ್ಟು ಮತ್ತೆ ಹೊಸಬನಾಗಿ ಬಂದೊಂದು ಪಿಕ್ಚರ್ ಡೈರೆಕ್ಟ್ ಮಾಡೋದಿದೆಯಲ್ಲ, ಆ ಪ್ಯಾಷನ್ಗೆ ಒಂಥರ ಗಾಬರಿ ಆಗೋಗಿತ್ತು.
ಹ್ಞೂ ಕರೆಕ್ಟ್. ಹ್ಞೂ
ಆ್ಯಂಡ್ ಕತೆ ಕೇಳಿದಾಗ ತುಂಬ ಖುಷಿಯಾಗಿತ್ತು. It's a very sensitive story in a very insensitive setup. ಇವಾಗ ತುಂಬ ಸೆನ್ಸಿಟಿವ್ ಎಳೆ ಅದು ನಮ್ಮ ಸುತ್ತ ನಡೀತಾ ಇರುತ್ತೆ, ನಮ್ಮ ಬದುಕಲ್ಲಿ ನಡೀತಾ ಇರುತ್ತೆ.
ಹ್ಮ್ ಹ್ಮ್.
ಇದ್ಯಾವುದೋ ನಿಮ್ಮನ್ನ ಸ್ಕ್ರೀನ್ ಪ್ಲೇಯಲ್ಲಿ ಫಸ್ಟ್ ಸೀನ್ ಹೇಳಿ, ಆಮೇಲೆ 18ನೇ ಸೀನ್ ಹೇಳಿ, ಆಮೇಲೆ 21ನೇ ಸೀನ್ಗೆ ಹೋಗಿ, ಆಮೇಲೆ ಮತ್ತೆ 2ನೇ ಸೀನ್ಗೆ ಬರೋಂಥ ಸಿನಿಮಾ ಅಲ್ಲ. 1 2 3 ಅಂತ ನಿಮ್ಮ ತಲೆಗೆ ಹುಳ ಬಿಡದೆ ಡೈರೆಕ್ಟಾಗಿ ಎದೆಗೆ ಕನೆಕ್ಟ್ ಆಗುವಂಥ ಸಿನಿಮಾ, ನಿಮ್ಮ ಭಾವನೆಗಳಿಗೆ ಸ್ಪಂದಿಸೋ ಸಿನಿಮಾ, ಅಯ್ಯೋ ಹೌದಲ್ವಾ ಅಂತ ಅನಿಸೋ ಸಿನಿಮಾ.
Step by ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ಸೊ ಇದು ನಮ್ಮ cinema.
Okay.
So I think ಇದು ಇನ್ನೇನು ರಿಲೀಸ್ ಆಗ್ತಾ ಇದೆ ಜೂನ್ 14ನೇ ತಾರೀಕು.
ಹ್ಮ್ ಹ್ಮ್. 14ಕ್ಕೆ. ಹ್ಮ್ ಹ್ಮ್.
ಇನ್ನೇನು ಹಾಡುಗಳನ್ನು ರಿಲೀಸ್ ಮಾಡ್ತಿದ್ವಿ, ಟ್ರೈಲರ್ ಕೂಡ ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಟೀಸರ್ಗೆ ಬಂದಿರೋಂಥ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಅಭಿಮಾನಿಗಳು, ಸಿನಿಮಾ ಪ್ರಿಯರು ಎಲ್ಲರೂ ಕೋಟಿ ಸಿನಿಮಾಗೆ ಹೋಗಿ ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಹ್ಮ್ ಹ್ಮ್. ಓಕೆ, ಸೊ ನೀವು ವಿಡಿಯೋದಲ್ಲಿ ಹೇಳ್ತಾ ಇದ್ರಿ 21ನೇ ಸಲ ಆಯಿತು, ಸೊ 22ನೇ ಸಲ ಪ್ರೀತಿನ ನಿವೇದನೆ ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ. ಸೊ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಡ್ತೀರಾ? Because ಏನಿದು 21 ಸಲ ಲವ್ ಆಗುತ್ತಾ ಏನು ಅನ್ನೋ ಕನ್ಫ್ಯೂಷನ್ ಸ್ವಲ್ಪ ನನ್ನ ತಲೆಗೆ ಬಂದಿತ್ತು. ಸೊ ಅದಕ್ಕೆ ಕ್ಲಾರಿಟಿ ಕೊಡೋದಂದರೆ.
ಇಲ್ಲ, ಅದೊಂದು ಪ್ರಿಲ್ಯೂಡು, ಅದೊಂದು ಪೀಠಿಕೆ ಸ್ಕ್ರಿಪ್ಟಲ್ಲೇ ಇತ್ತು.
ಓಕೆ. ಹ್ಮ್ ಹ್ಮ್.
ಅಂದರೆ 21 ಸಲ ಕೋಟಿ ಟ್ರೈ ಮಾಡಿರ್ತಾನಂತೆ ಆಲ್ರೆಡಿ ಹೇಳೋಕ್ಕೆ, ಇದು 22ನೇ ಅಟೆಂಪ್ಟು ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ ಓಕೆ.
ಸೊ ಅದೇ ರೀತಿ.
ಸೊ ಮಾತು ಸೋತು ಅದನ್ನು ಕಂಪೋಸ್ ಮಾಡಬೇಕಾದ್ರೆ, ಸೊ ಅದನ್ನು ವಿಜುವಲಿ ನೋಡಿದಾಗ, ರಿಲೀಸ್ ಆಗಿರುವಂತಹ ಫಸ್ಟ್ ಸಿಂಗಲಲ್ಲಿ ನೋಡಬೇಕಾದ್ರೆ ತುಂಬ ಕಲರ್ಫುಲ್. ಒಂದು ಅಂದರೆ ಪ್ರೀತಿ ಅಂದ್ರೇ ಕಲರ್ ಅಂತ ಹೇಳ್ತಾರೆ, ತುಂಬ ಕಲರ್ಫುಲ್. ಸೊ ಆ ಮೆಲೋಡಿಯನ್ನು ಒಂದು ಮನಿ ಕಾನ್ಸೆಪ್ಟ್ಗೆ ರಿಲೇಟ್ ಮಾಡಿ ಲಿರಿಕ್ಸನ್ನು ಬರೆಯೋದು ಅಥವಾ ಕಂಪೋಸನ್ನು ಮಾಡೋದು, ಸೊ ಬೇರೆ ಹಾಡುಗಳನ್ನು ಕಂಪೋಸ್ ಮಾಡೋದಕ್ಕಿಂತ ಸ್ವಲ್ಪ ಯುನಿಕ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಹೇಗಿತ್ತು ಅಂತ?
ಇಲ್ಲ, ಅದೇನು ಗೊತ್ತಾಗಲ್ಲ, ಮಾಡ್ತಾ ಇರ್ತೀವಲ್ಲ, ಅಂದರೆ ಇದೇನು ಯೂನಿಕ್ ಕೆಲಸನೋ ರೆಗ್ಯುಲರ್ ಕೆಲಸನೋ ಗೊತ್ತಾಗಲ್ಲ, ಆ ವರ್ಲ್ಡ್ಗೆ ಹೊಟ್ಟೋಗಿರ್ತೀವಿ.
ಹ್ಞೂ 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 ಹ್ಞೂ.
ಸೊ ಕೈ ಹಿಡಿದು ನಡ್ಸೋಕ್ಕೆ ನಮ್ಮ ನಿರ್ದೇಶಕರು ಇರ್ತಾರೆ,
ಓಕೆ.
ಗಣ್ಯಾತಿ ಗಣ್ಯರೇ ಇರ್ತಾರೆ. ಸೊ ನಮ್ಗೆ ಗೊತ್ತಾಗಲ್ಲ, ಕೆಲಸ ಮಾಡ್ತಾ ಇರ್ತೀವಿ ಅಷ್ಟೇ.
ಹ್ಞೂ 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 ಹ್ಞೂ.
ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಸರ್ ಆಲ್ಮೋಸ್ಟ್ ಎಲ್ಲ ಹಾಡಲ್ಲೂ, ಅವ್ರು ಬರೆದಿರೋ ಎಲ್ಲ ಹಾಡಲ್ಲೂ ಈ ಕೋಟಿ ಅನ್ನೋ ವರ್ಡ್ನ ಕಾಯಿನ್ ಮಾಡಿದ್ದಾರೆ.
ಹೌದು, ಕಾಯಿನ್ ಮಾಡಿದ್ದಾರೆ.
ಸೊ ಇನ್ನೊಂದು ಹಾಡಲ್ಲೂ ಅಷ್ಟೇ ಕೋಟಿ ಅಂತ ಇದೆ.
ಹ್ಞೂ ಹ್ಞೂ
ಒಂಥರ ಚೆನ್ನಾಗಿದೆ ಒಟ್ಟಾರೆ ಈ ಸೆಟಪ್ಪು, ಈ ಆಲ್ಬಮ್ಮು ಎಲ್ಲವೂ ಅಂತ ತುಂಬ ಸೆನ್ಸಿಬಲ್ ಆ್ಯಂಡ್ ಸದಭಿರುಚಿಯ ಚಿತ್ರ ಅನ್ಬೋದು.
ಹ್ಞೂ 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 ಹ್ಞೂ. ಓಕೆ, ಒಟ್ಟು ಎಷ್ಟು ಹಾಡುಗಳಿದೆ ಈ ಚಿತ್ರದಲ್ಲಿ?
5 ಹಾಡುಗಳಿದೆ.
ಓಕೆ.
ಒಂದು ಕರ್ನಾಟಕ ಕೀರ್ತನೆನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ, ಇನ್ನು 4 ಹಾಡುಗಳಿದೆ.
ಹ್ಞೂ ಹ್ಞೂ. ಓಕೆ, ಸೊ ಆಲ್ರೆಡಿ ಮಾತು ಸೋತು ಜನ ತುಂಬಾ ಇಷ್ಟಪಟ್ಟಿದ್ದಾರೆ, ನಮ್ಮ ಕೇಳುಗರಾಗಿರ್ಬೋದು, ನೋಡೋರಾಗಿರ್ಬೋದು, ಎಲ್ಲರೂ ಕೂಡ. ಸೊ ಅವರಿಗೆ ಏನು ಹೇಳೋದಾದರೆ ಕೋಟಿ ಚಿತ್ರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಮತ್ತೊಂದು ಸಾಂಗ್ ಕೂಡ ರಿಲೀಸ್ ಆಗುತ್ತೆ ಆ್ಯಂಡ್ ಪ್ರಮೋಷನ್ ಹಾಗೆ ಹೆಚ್ಚಿಸ್ಕೋತಾ ಹೋಗ್ತೀವಿ.
ಹ್ಞೂ ಹ್ಞೂ
14ನೇ ತಾರೀಕು ನಮ್ಮ ಕೆಲಸ ಎಲ್ಲ ನಾವು ಮುಗಿಸ್ಕೊತಾ ಬರ್ತಾಯಿದ್ದೀವಿ.
ಹ್ಞೂ ಹ್ಞೂ.
ಇನ್ನೇನಿದ್ರು 14ನೇ ತಾರೀಕು ಜನ ಬಂದು ಪಿಕ್ಚರ್ ನೋಡಬೇಕು.
ಓಕೆ ಸರ್, ನಮ್ಮ ಆಡಿಯನ್ಸ್ಗೆ, ನಮ್ಮ ಕೇಳುಗರಿಗೆ, ಸೊ ಕೋಟಿ ಅನ್ನುವಂಥ ಚಿತ್ರವನ್ನು ಜನ ಯಾಕೆ ಬಂದು ನೋಡಬೇಕು, ಒಂದು ಕಾರಣ ಕೊಡಿ. ಸೊ ಯಾಕೆ ಬರಬೇಕು ಅವ್ರು ಥಿಯೇಟರ್ಸ್ಗೆ?
ಒಂದು ನಾವು ಅಂಡರ್ಲೈನ್ ಮಾಡಿ ಏನೇ ಹೇಳಿದ್ರು
ಹ್ಞೂ
ಕೇಳುಗಾಗಲಿ ನೋಡುಗಾಗಲಿ ಪ್ರೇಕ್ಷಕ ಮಹಾಪ್ರಭು ಅಂತ ಯಾರು ಕರೀತಾರೆ, ಆತನಿಗೊಂದು ಅವನದೇ ಆದಂಥ ಒಂದು ಜಡ್ಜ್ಮೆಂಟ್ ಇದೆ. ಅವನು ರಾಜ, ಅವನಿಗೆ ಬೇಕಾಗಿರೋ ಹೋಟ್ಲು, ಅವನಿಗೆ ಬೇಕಾಗಿರೋ ಒಗ್ಗರಣೆ ಸ್ಮೆಲ್ ಹುಡ್ಕೊಂಡು ಹೋಗಿ ಅವ್ನು ತಿಂತಾನೆ. ಆ ಥರ ತುಂಬ ಸ್ಪೆಷಲ್ ಆಗಿರೋ ಅಡುಗೆ ಕೋಟಿ.
ಹೌದು. ಓಕೆ.
ಡಾಲಿನ ಬೇರೆ ಥರ ನೋಡಬಹುದು.
ಪೋರ್ಟ್ರೆ ಮಾಡಿದ್ದಾರೆ, ಹೌದು.
ನಾನು ಡಾಲಿಗೂ ತುಂಬ ಅಂದರೆ ತುಂಬ ಸ್ನೇಹಿತ.
ಹ್ಞೂ
ಒಂದು ಫೂಟೇಜು ಕೆಲವೊಂದನ್ನು ಸಾಂಗ್ ಟೈಮಿಗೆ ತೋರಿಸ್ತಿದ್ದಾಗಲೇ ಅನ್ನಿಸ್ತಿತ್ತು, ಈ ಬೇರೆ ಥರನೇ ತೋರಿಸಿದ್ದಾರೆ, ಆ ಪಾತ್ರ ಕೂಡ ಗೊತ್ತು, ಹೀಗೆ ಬೇರೆ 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 ಅಂತ ಎಲ್ಲ ಆ್ಯಂಗಲಲ್ಲೂ ಒದ್ದಾಡಿದ್ದಾರೆ, ಇಡೀ ಟೀಮು ಗುದ್ದಾಡಿದೆ ಅದಕ್ಕೆ.
ಹ್ಞೂ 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 ಹ್ಞೂ.
ಆಮೇಲೆ ಹೊಸ್ತು ಎಲ್ಲಿರುತ್ತೋ ಅದರ ರುಚಿನ ನಾವು ಕನ್ನಡ ಪ್ರೇಕ್ಷಕ ಬಿಡೋದಿಲ್ಲ, ಹುಡ್ಕೊಂಡು ಹೋಗಿ ಆ ರುಚಿನ ತಿಂದು ನೋಡ್ತಾನೆ.
ಎಸ್, ಹೌದು.
ಅದೇ ಥರ ತುಂಬ ರುಚಿಕಟ್ಟಾದ ಅಡುಗೆ ಕೋಟಿ 14ಕ್ಕೆ ಬರುತ್ತೆ ಜೂನ್.
ಹ್ಞೂ ಹ್ಞೂ.
ನೋಡಿ ಆನಂದಿಸಿ, ಇಡೀ ತಂಡವನ್ನು ಹರಿಸಿ. ಯಾಕಂದರೆ ಕನ್ನಡಿಗರೇ ಕನ್ನಡಿಗರ ಕೈ ಹಿಡಿಬೇಕು. ಒಂದು ಅಚ್ಚ ಕನ್ನಡಿಗರ ಸಿನಿಮಾ, ಅದ್ಭುತ ಸಿನಿಮಾ, ಅದನ್ನು ಅವ್ರ ಕೈ ಹಿಡಿತಾರೆ ಅಂತ ಒಬ್ಬ ಸಾಮಾನ್ಯ ಪ್ರೇಕ್ಷಕಾಗಿ ನನಗೆ ಅನ್ನಿಸ್ತಿದೆ.
ಹೌದು ಸರ್. ಹ್ಞೂ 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 ಹ್ಞೂ.
ಉದ್ಯಮದವನೋ ಮಾಧ್ಯಮದವನೋ ಆಗಿ ಹೇಳ್ತಿಲ್ಲ. ಅದು ಕನ್ನಡಿಗ ಹಂಗೆ ಬಿಡೋದಿಲ್ಲ. ನಾರ್ಮಲಿ ಒಂದು ಒಂದು ಸೆನ್ಸ್ ಇರೋ ಒಂದು ವಸ್ತುನ ಮೂಲೆ ಗುಂಪು ಮಾಡೋದಿಲ್ಲ ಅನ್ನೋ ಒಂದು ದೃಢ ನಂಬಿಕೆ.
ಓಕೆ
ಆ ನಂಬಿಕೆಯಲ್ಲೇ ಅವ್ರನ್ನ ಕಳಕಳಿಯಿಂದ ಕೇಳ್ಕೋಬೇಕಷ್ಟೆ, ಇದೊಂದು ತುಂಬ ಬೇರೆ ಲೆವೆಲ್ನ ಸೆನ್ಸಿಬಲ್ ಸಿನಿಮಾ ನೋಡಿ ಅಂತ.
okay.
ಅವ್ರು ನೋಡಿ ಎಲ್ಲರನ್ನೂ ಕಾಪಾಡ್ತಾರೆ ಅಂತ ಅಂದ್ಕೋಬೇಕು.
Sir, on a lighter note, ನನಗೆ ಒಂದು ಕುತೂಹಲ. ಸೊ ಯಾರಾದರೂ ಸುಮ್ಮನೆ ಬಂದು 1 ಕೋಟಿ ತಗೊಳ್ಳಿ ಅಂತ ನಿಮ್ಗೇನಾದರೂ ಕೊಟ್ಟರೆ, ಸೊ ಏನು ಮಾಡ್ತೀರಾ ಅಂದರೆ, 3 ಜನ, ಸೊ ಏನು ಮಾಡ್ತೀರಾ ಅಂತ?
ಸರ್ ಅಂತೂ ಪಿಕ್ಚರೇ ಮಾಡೋದು.
ನಾನು ತೊಗೊಂಡ್ಬಿಟ್ಟು ಏನು ಮಾಡ್ಬೇಕು ಹೇಳ ಆಮೇಲೆ ಅಂತ ಕೇಳಿ.
ಅಲ್ಲ, ನಿಮ್ಮ ಹತ್ರ 1 ಕೋಟಿ ಆಲ್ರೆಡಿ ಇರುತ್ತೆ, ಬಟ್ ಸ್ಟಿಲ್ ಯಾರಾದರೂ ಸುಮ್ಮನೆ ಬಂದು ಏನೂ ಮಾಡಬೇಡಿ ತಗೊಳ್ಳಿ 1 ಕೋಟಿ ಅಂತ ಕೊಟ್ಬಿಟ್ರೆ ಏನು ಮಾಡ್ತೀರಾ ಅಂತ? ಓಕೆ, ವಾಸುಕಿಯವರೇ, ನೀವೇನು ಮಾಡ್ತೀರಾ ಅಂದರೆ ವೈಫಿಗೆ ಏನಾದರೂ ಗಿಫ್ಟ್ ಏನಾದರೂ ಕೊಡ್ತೀರಾ? ವೈಫಿಗೆ ಏನಾದರೂ ಗಿಫ್ಟ್ ಕೊಡ್ತೀರಾ? ಏನು ಮಾಡ್ತೀರಾ?
ಏನು 1 ಕೋಟಿ ರೂಪಾಯಿ ಇದೆ?
ಇವಾಗ ಮದುವೆ ಆಗಿ ಹೆಂಗೂ ಒಂದು 6 ಮಂತ್ಸ್ ಆಯಿತು, ಸೊ ಅರ್ಧ ವರ್ಷದ ಮದುವೆ ವಾರ್ಷಿಕೋತ್ಸವಕ್ಕೆ ಏನಾದರೂ?
ಫಸ್ಟ್ ಒಂದು 15 ದಿವಸ FD ಹಾಕ್ಬಿಡ್ತೀನಿ. ಏನು ಮಾಡೋದಕ್ಕೆ?
ಮೋಕ್ಷ ಕುಶಾಲ್ ಅವರೇ, ನೀವೇನು ಮಾಡ್ತೀರಾ 1 ಕೋಟಿ ಕೊಟ್ಟರೆ?
ನಾನು ಅದೇ ಇನ್ವೆಸ್ಟ್ ಮಾಡ್ತೀನಿ, 1 ಕೋಟಿನ 100 ಕೋಟಿ ಮಾಡಕ್ಕೆ ಟ್ರೈ ಮಾಡ್ತೀನಿ.
ಓಕೆ, ಸೊ ಮೋಕ್ಷ ಅವರೇ, ನಾನು ಇದೊಂದು ಪ್ರಶ್ನೆ ಕೇಳಲೇಬೇಕು ನಿಮಗೆ ಅಂತ ಇದ್ದೆ. ಅಂದರೆ ನೀವು ಈಗಾಗಲೇ ಹೇಳಿದ್ರಿ, ಸೊ ಫೀಚರ್ ಸಿನಿಮಾಗಳಲ್ಲಿ ಅಭಿನಯಿಸಿ ಅನುಭವ ಇದೆ ನಿಮಗೆ. ಸೊ ಈಗ ಕಮರ್ಷಿಯಲ್ ಅಂದರೆ ಒಂದು ಬಿಗ್ ಬ್ಯಾನರಲ್ಲಿ ಇದು ನಿಮ್ಮ ಮೊದಲನೇ ಚಿತ್ರ ಅಂತಲೇ ಹೇಳ್ಬೋದು. ಸೊ ಹೇಗಿತ್ತು ಅಂದರೆ ಒಂದು ಫೀಚರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೂ ಏನು ವ್ಯತ್ಯಾಸ ಏನಾದರೂ ಕಂಡ್ರ ನೀವು ಹೇಗೆ?
ಇಲ್ಲ, ಎರಡರಲ್ಲೂ ಆ್ಯಕ್ಟಿಂಗೇ ಮಾಡಬೇಕು. ಸೊ ಚಾಲೆಂಜಿಂಗ್ ಅಂತ ಅಲ್ಲ, it's just that commercial cinema is a bigger production, bigger set, so team ದೊಡ್ಡದಾಗಿರತ್ತಲ್ಲ, so ನಿಮಗೆ ಜಾಸ್ತಿ ಪ್ರಿವಿಲೇಜ್ ಸಿಗತ್ತೆ ಅಂತ ಅನ್ಸುತ್ತೆ to be able to pull off everything that you thought.
ಡೆಫಿನೆಟ್ಲಿ. ಹ್ಞೂ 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 Okay okay.
ಇದು ಅಂತಿಂತ ತಪಸ್ಸಲ್ಲ ನಮ್ಮ ಪರಮ್ ಸರ್ದು, ಸಿಂಗ್ ಸೌಂಡೇ ಮಾಡಬೇಕು ಅಂತ, ಎಲ್ಲರೂ ಕನ್ನಡದವರೇ ಬೇಕು ಅಂತ.
So ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಹಾಗೆ ಹುಡುಕಿರೋಂಥ ಹೀರೋಯಿನು ಮತ್ತು ಎಲ್ಲರೂ ಪ್ರತಿಯೊಬ್ಬರು ಯಾವುದೂ ಡಬ್ಬಿಂಗ್ ಆಗಿಲ್ಲ, ಎಲ್ಲ ಶೂಟಿಂಗಲ್ಲಿ ಏನಾಗಿದೆಯೋ ಅದನ್ನೇ ಕ್ಯಾಪ್ಚರ್ ಮಾಡಿ ಅದನ್ನೇ ನ್ಯಾಚುರಲ್ ಆಗಿರಬೇಕು ಸಿನಿಮಾ.
ಓಕೆ, ಎಲ್ಲರೂ ಅವ್ರವ್ರ ವಾಯ್ಸ್ ಅವ್ರವ್ರ ಡಬ್ ಮಾಡಿ. ಹ್ಞೂ ಓಕೆ, ನೈಸ್.
ಡಬ್ಬಿಂಗ್ ಮಾಡಿಬಿಟ್ರೆ ಸ್ವಲ್ಪ ಫೇಕ್ ಅನ್ನಿಸ್ಬಹುದು ಅಂತ ಅವ್ರದ್ದೊಂದು ಭಾವನೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ಸಿಂಗ್ ಸೌಂಡೇ ಮಾಡಿ. He was very particular.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಜಡ್ಜ್ಮೆಂಟು ತುಂಬ ಕ್ಲಿಯರ್ ಆಗಿತ್ತು.
ಓಕೆ ಓಕೆ.
ಅದು ಏನಾಗುತ್ತೋ ಬಿಡುತ್ತೋ secondary, but he knew what he wanted. ಇದು ಹೀಗೆ ಬೇಕು, ಇದು ಹೀಗೆ. ಇನ್ಫ್ಯಾಕ್ಟ್ ಮಾತು ಸೋತು ಈ ಹಾಡು ರಿಲೀಸ್ಗೆ ಮುಂಚೆ ನಾನು ಸರ್ ಜೊತೆ ಎಲ್ಲೋ ಹೋಗಿದ್ದೆ ಕನಕಪುರ ರೋಡಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಹೇಳು ಟ್ಯೂನು ಅಂತಂದ್ರೆ, ಸರ್ ಹಿಂಗೇನೋ ಇದು ಚೆನ್ನಾಗಿದೆ, ಇದಕ್ಕೇನಾದ್ರು ಬರೆಯೋಣ ಅಂದ್ಬಿಟ್ಟು ಡಮ್ಮಿ ಲಿರಿಕ್ಸ್ ಅಂತ ಬರೆದಿದ್ರು, ಬರೆದ್ಬಿಟ್ಟು ಕಳಿಸಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಸರ್ರೇ ಯಾವುದೋ ಒಂದು ಇದೇನೋ ಚೇಂಜ್ ಮಾಡ್ತೀನಿ ಕಣೋ ಅಂತ ಇನ್ನೇನೋ ಪಲ್ಲವಿ ಬರೆದ್ರು. ಬಟ್ ಸರ್ಗೆ ಅದೇ ಇಷ್ಟ ಆಗಿಲ್ಲ, ನಂಗೆ ಅದೇ ಬೇಕು, ನನ್ಗೆ I am resonating with that ಅಂತ.
okay. ಹಾಂ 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 ಹಾಂ. So nice sir, very nice. So ಓ ಸಿಕ್ಕಾಪಟ್ಟೆ ನೋಡಿ, ನಾನು ಲಿರಿಕ್ಸ್ ಎಲ್ಲ ಬರೆದಿಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನೇ ಹಾಡ್ತಾ ಇದ್ದೀನಿ ಆವಾಗಲಿಂದ.
ನಿಮ್ಗೆ ಇಷ್ಟ ಆಯ್ತಾ ಹಾಡು?
ನೀವು ಬರೋ ತನಕ ಕೂತ್ಕೊಂಡು ಹಾಡು ಹೇಳ್ತಾ ಇದ್ದೆ. ತುಂಬ ಇಷ್ಟ ಆಯಿತು, ತುಂಬ ಮೆಲೋಡಿ.
ಜಲ್ದಿ ಎರಡು ಸಾಲ ಹಾಡಿ ಪ್ಲೀಸ್.
ನನಗೆ ಅದು ನಿಮ್ಮ ಮ್ಯೂಸಿಕ್ ಅದು ವೇವ್ಸ್ ಎಲ್ಲ ನನಗೆ ಗೊತ್ತಾಗಲ್ಲ, just I am like a bathroom singer.
ಕೇಳೋರ್ ಕೇಳೋರ್ ಜನ ಹಾಡ್ರಿ, ನಾವಲ್ಲ.
ಬಾಯಿಗೆ ಬರದೆ ಮಾತು ತುದಿ ನಾಲಿಗೆ ಕೂತಿದೆ ಸೋತು, ಸಖಿಯೇ ಸಖಿಯೇ ಮಾತನಾಡೋದು ಹೇಗಂತ ಹೇಳಿಕೊಡು, ಸಖಿಯೇ ಸಖಿಯೇ ನನ್ನ ಕಣ್ಣನ್ನು ನೀನಾಗೆ ಓದಿ ಬಿಡು. ಕರೆಕ್ಟಾ? ಸೊ ಅಷ್ಟೇ, ಅಷ್ಟೊಂದು ಚೆನ್ನಾಗಿ ಹಾಡಲ್ಲ ನಾನು, ಬಟ್ ಸ್ಟಿಲ್.
ಏ ಸೂಪರ್.
ಒಟ್ಟಾರೆಯಾಗಿ ಕೋಟಿ ಚಿತ್ರದ ಬಗ್ಗೆ, ಚಿತ್ರದ ಹಾಡುಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಇನ್ಫಾರ್ಮೇಷನ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಮರಿದೇ ಜೂನ್ 14ಕ್ಕೆ ಕೋಟಿ ಚಿತ್ರವನ್ನ ಚಿತ್ರಮಂದಿರಗಳಿಗೆ ಹೋಗಿ ನೋಡೋದನ್ನ. ಇದಾಗಿತ್ತು ರೆಡ್ ಬಾಕ್ಸ್ ಆಫೀಸ್. ನಮಸ್ಕಾರ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.